ಏಮ್ಸ್ ಹೋರಾಟವನ್ನು ಮುಂದಿಟ್ಟುಕೊಂಡು ಬಸವರಾಜ ಕಳಸ ಅವರು ಶಾಸಕರನ್ನು ನಿಂದಿಸುವುದು ಮತ್ತು ಅವಾಚ್ಯ ಶಬ್ದಗಳನ್ನು ಬಳಸುವುದನ್ನು ನಿಲ್ಲಿಸಬೇಕು ಮತ್ತು ಕ್ಷಮೆ ಕೇಳಬೇಕು ಎಂದು ಭಾರತೀಯ ಜನತಾ ಪಕ್ಷದ ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಪಿ.ಯಲ್ಲಪ್ಪ ತಾಕೀತು ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಮ್ಸ್‌ನಂತಹ ಸಂಸ್ಥೆಗಳನ್ನು ನೀಡಬೇಕಾದಾಗ ಕೇಂದ್ರ ಸರ್ಕಾರವು ಯಾವ ರೀತಿ ವ್ಯವಹರಿಸುತ್ತದೆ ಮತ್ತು ನೀತಿ ನಿರ್ಧಾರಗಳು ಯಾವ ರೀತಿ ಆಗುತ್ತವೆ ಎಂಬುದರ ಬಗ್ಗೆ ಮತ್ತು ತಜ್ಞರ ಸಮಿತಿಯ ವರದಿ ಆಧರಿಸಿ ಇಂತಹ ಸಂಸ್ಥೆಗಳನ್ನು ಸ್ಥಾಪಿಸಲು ಬೇಕಾಗುವಂತಹ ಸೌಲಭ್ಯಗಳು ಮತ್ತು ಇತರೆ ಮಾನದಂಡಗಳನ್ನು ಆಧರಿಸಿ ಒಪ್ಪಿಗೆ ನೀಡುತ್ತದೆ ಎಂಬ ವಾಸ್ತವ ಅಂಶಗಳನ್ನು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ವಿವರಿಸಿರುತ್ತಾರೆ. ಅವರು ಯಾವುದೇ ರೀತಿಯಲ್ಲಿ ನಕಾರಾತ್ಮಕವಾಗಿ ರಾಯಚೂರಿಗೆ ಏಮ್ಸ್ ಕೊಡಬಾರದೆಂದು ಹೇಳಿರುವುದಿಲ್ಲ. ಆ ಒಂದು ವಿವರಣೆ ಸಂದರ್ಭದಲ್ಲಿ ಶಾಸಕರು ಅದನ್ನು ಯಾವುದೇ ರೀತಿಯಾಗಿ ಸ್ಪಂದಿಸಿರುವುದಿಲ್ಲ ಮತ್ತು ಇದರ ಬಗ್ಗೆ ಯಾವುದೇ ಮಾತುಗಳನ್ನು ಆಡಿರುವುದಿಲ್ಲ ಎಂದು ಬಸವರಾಜ ಕಳಸ ಅವರು ಆರೋಪಿಸಿರುತ್ತಾರೆ ಎಂದು ಹೇಳಿದರು. ಕೇಂದ್ರ ಸಚಿವರು ಯಾವುದೇ ರೀತಿಯ ನಕಾರಾತ್ಮಕವಾಗಿ ರಾಯಚೂರಿಗೆ ಏಮ್ಸ್ ತಪ್ಪಿಸುವ ಬಗ್ಗೆ ಆಗಲಿ, ಏಮ್ಸ್ ಕೊಡಬಾರದು ಎಂಬುವ ರೀತಿಯಲ್ಲಿ ಆಗಲಿ ಮಾತನಾಡಿರುವುದಿಲ್ಲ. ಕೇವಲ ವಾಸ್ತವ ಸ್ಥಿತಿಯನ್ನು ವಿವರಿಸಿರುತ್ತಾರೆ. ಅದನ್ನು ಸರಿಯಾಗಿ ಅರ್ಥೈಸಿಕೊಳ್ಳುವಲ್ಲಿ ವಿಫಲರಾಗಿರುವ ಬಸವರಾಜ ಕಳಸ ಅವರು ಅಸಂಬದ್ಧ ಹೇಳಿಕೆಗಳನ್ನು ನೀಡಿರುತ್ತಾರೆ. ಬಸವರಾಜ ಕಳಸ ಅವರು ಒಬ್ಬ ಜನಪ್ರತಿನಿಧಿಯ ಬಗ್ಗೆ ಮಾತನಾಡುವಾಗ ಯಾವ ರೀತಿಯ ಭಾಷೆ ಬಳಸಬೇಕೆಂಬ ಪರಿಜ್ಞಾನವೂ ಇಲ್ಲದೆ ಅವಾಚ್ಯ ಶಬ್ದಗಳು ಬಳಸಿರುವುದು ಅತ್ಯಂತ ಖಂಡನೀಯ ಮತ್ತು ಇದು ಅವರ ಘನತೆಗೆ ಶೋಭೆ ತರುವಂತದ್ದಲ್ಲ ಎಂದು ಅಸಮಾಧಾನ ಹೊರಹಾಕಿದರು. ಈಗಾಗಲೇ ಸಾಕಷ್ಟು ಬಾರಿ ರಾಯಚೂರು ನಗರದ ಶಾಸಕರು ಮತ್ತು ಪಕ್ಷದ ಮಾಜಿ ಶಾಸಕರು ಕೂಡ ಈ ಒಂದು ಹೋರಾಟದ ಬಗ್ಗೆ ತಮ್ಮ ಸಹಮತಿ ಮತ್ತು ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಕೂಡ ಒತ್ತಾಯಿಸಿರುತ್ತಾರೆ. ಇವರ ಜೊತೆ ರಾಜ್ಯ ಸರ್ಕಾರದವರು ಕೂಡ ಇದರ ಬಗ್ಗೆ ಅಷ್ಟೇ ಜವಾಬ್ದಾರಿ ಇರೋದ್ರಿಂದ ಇದರಲ್ಲಿ ಕೇವಲ ಶಾಸಕರ ಒತ್ತಡ ಅಥವಾ ಶಾಸಕರ ಮಾತಿನ ಅನುಸಾರ ಇಂತಹ ಸಂಸ್ಥೆಗಳ ಸ್ಥಾಪನೆ ಬಗ್ಗೆ ನಿರ್ಧಾರವಾಗುವುದಿಲ್ಲ. ಬಸವರಾಜ ಕಳಸ ಅವರು ತಮ್ಮ ಹೋರಾಟವನ್ನು ಮುಂದಿಟ್ಟುಕೊಂಡು ಶಾಸಕರನ್ನು ವೈಯಕ್ತಿಕವಾಗಿ ನಿಂದಿಸುವುದು ಮತ್ತು ಅವಾಚ್ಯ ಪದ ಬಳಸುವುದು ನಿಲ್ಲಿಸಬೇಕು ಮತ್ತು ಕ್ಷಮೆ ಕೇಳಬೇಕು. ಇಂತಹ ನಡತೆ ನಡವಳಿಕೆ ಮುಂದುವರೆದದ್ದೇ ಆದಲ್ಲಿ ಇವರ ವಿರುದ್ಧವೇ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಆಗಮ ರಾಯಚೂರಿಗೆ ಆಗಮಿಸಿರುವಾಗ ಪತ್ರಿಕಾಗೋಷ್ಠಿಗೆ ಆಗ್ತಾ ಇದೆ ಅವತ್ತು. ಆ ಪತ್ರಿಕೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಏಮ್ಸ್ ಬಗ್ಗೆ ಮಾತಾಡಿದ್ದಾರೆ ಅವರು. ಏಮ್ಸ್ ಬಗ್ಗೆ ಮಾತಾಡ್ತಿರುವಾಗ ನಮ್ಮ ಶಾಸಕರ, ರಾಯಚೂರು ಶಾಸಕರಾದ, ಜನಪ್ರಿಯ ಶಾಸಕರಾದಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಕೂಡ ಭಾಗವಹಿಸಿರ್ತಾರೆ. ಆ ಆ ಒಂದು ಪ್ರೆಸ್ ಮೀಟ್ನಲ್ಲಿ ಜೋಶಿ ಅವರು ಏನು ಹೇಳಿಕೆ ಕೊಟ್ಟಿದ್ದು, ಸತ್ಯಾಂಶ ಏನಿದೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಇಲ್ಲಿ ಏನಾಗಿದೆ ಅಂತಂದ್ರೆ, ರಾಯಚೂರಿನ ಹೋರಾಟಗಾರರಾದಂಥ ಬಸವರಾಜ್ ಕಳಸದವರು ಬಸವರಾಜ್ ಕಳಸದವರು ಅವರು ಯಾವ ರೀತಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು ಗೊತ್ತಿಲ್ಲ, ಅವ್ರು ಪ್ರೆಸ್ ಮೀಟ್ ಮಾಡಿದ್ದು. ಆದರೆ ಅಲ್ಲಿ ಜೋಶಿ ಅವ್ರ ಪಕ್ಕದಲ್ಲಿ ಕುಂತು ಈ ಶಾಸಕರು ಏನು ಮಾತಾಡಿಲ್ಲ, ಅವರು ರಾಜೀನಾಮೆ ಕೊಡಬೇಕು, ಆಮೇಲೆ ಗುಲಾಮ್ಗಿರಿ ರಾಜಕೀಯ ಮಾಡ್ತಾರೆ ಅಂತಂದು ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಅವ್ರಿಗೆ ತಿಳುವಳಿಕೆ ಇರಬೇಕು. ಒಬ್ಬ ಒಬ್ಬ ಸೀನಿಯರ್ ಆಗಿ ಯಾವ ರೀತಿ ಮಾತಾಡಬೇಕು ಅನ್ನೋದು ಅವ್ರು ಕಲ್ಕೋಬೇಕಾಗ್ತದೆ. ಯಾಕಂತಂದ್ರೆ ಪ್ರತಿಯೊಂದು ಏಮ್ಸ್ ಫಸ್ಟ್ ಏಮ್ಸ್ ಮಾತಾಡಿದ್ದು ವಿಧಾನಸೌಧದಲ್ಲಿ, ಅಸೆಂಬ್ಲಿನಲ್ಲಿ ಮಾತಾಡಿದ್ದು ನಮ್ಮ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಮಾತಾಡಿದ್ದು. ಅದಾದ ನಂತರ ಪ್ರತಿಯೊಂದು ಹೋರಾಟದ ರಾಯಚೂರಿನಲ್ಲಿ ಹೋರಾಟ ಮಾಡ್ತಿರುವಾಗ ಕೂಡ ಶಿವರಾಜ್ ಪಾಟೀಲ್ ಅವರು ಅವರು ಭಾಗವಹಿಸಿದ್ದಾರೆ. ಆಮೇಲೆ ಇದು ಡೆಲ್ಲಿ ಕೂಡ ಹೋಗಿ ಒಂದು ಮೆಮೊರಂಡಮ್ ಕೂಡ ಅವ್ರು ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ ನಂತರ ಕೂಡ ಅವರು ರಾಜೀನಾಮೆ ಕೊಡಬೇಕು, ಏನು ಗುಲಾಬ್ಗಿರಿ ರಾಜಕೀಯ ಮಾಡ್ತಾರೆ ಅಂತ ಹೇಳಿದಾರಲ್ಲ, ಅವ್ರಿಗೆ ಯಾವ ರೀತಿ ಹಕ್ಕಿದೆ ಮಾತಾಡೋದಕ್ಕಂತ ಗೊತ್ತಾಗ್ಲಿಲ್ಲ ನಮಗೆ. ರಾಯಚೂರಿನಲ್ಲಿ ಸತತವಾಗಿ ಮೂರು ವರ್ಷ ಮೂರು ಸಲ ಎಂ ಎಲ್ ಆಗಿ ಬಂದಿದ್ದಾರೆ ಶಾಸಕರು, ಜನರ ಆಶೀರ್ವಾದದಿಂದ ಬಂದಿದ್ದಾರೆ. ಅಂಥವ್ರನ್ನ ಇವ್ರು ಈ ತರ ಮಾತಾಡ್ತಾರೆ ಅಂತಂದ್ರೆ ಅದು ಖಂಡನೀಯ ಅನಿಸ್ತದೆ. ನಮ್ಮ ಎಸ್ ಸಿ ಮೋರ್ಚಾ ವತಿಯಿಂದ, ಬಿಜೆಪಿ ಎಸ್ ಸಿ ಮೋರ್ಚಾ ವತಿಯಿಂದ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಏನಾದರೂ ವೈಯಕ್ತಿಕವಾಗಿ ಅವ್ರನ್ನ ಎಂ ಎಲ್ ಅವ್ರನ್ನ ತೋಳ್ತಾ ಇದ್ದಾರೆ ಹೊರತು ಬೇರೆ ಯಾವುದೇ ರೀತಿಯಲ್ಲ ಅಲ್ಲ, ಅವರವ್ರಿಗೆ ವೈಯಕ್ತಿಕವಾಗಿ ತೋಳ್ತಾ ಇದ್ದಾರೆ. ಯಾರೋ ಹೇಳಿದ ಮಾತುಗಳನ್ನು ಕೇಳಿ ಇಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ರಾಜಕೀಯ ಗುಲಾಮಗಿರಿ ರಾಜಕೀಯ ಯಾರು ಮಾಡ್ತಾರೆ ಅನ್ನೋದು ಅವ್ರಿಗೆ ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿರ್ತದೆ. ನಮ್ಮ ಎಂ ಎಲ್ ಎ ಅನ್ನೋದು ಅಲ್ಲ. ನಮ್ಮ ಇನ್ನೊಂದ್ಸಲ ನಮ್ಮ ಎಂ ಎಲ್ ಅವ್ರ ಮೇಲೆ ಏನಾದ್ರು ಗೂಬೆ ಕೂರಿಸಿದ್ರೆ, ಒಂದು ವೇಳೆ ಇದೇ ತರ ಶಬ್ದಗಳನ್ನು ಬಳಸಿದ್ರೆ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅವ್ರ ಮನೆ ಮುಂದೆ ಧರಣಿ ಮಾಡ್ಬೇಕಾಗ್ತದೆ ಅಂತ ಅವ್ರಿಗೆ ನಾವು ನಮ್ಮ ಎಸ್ ಸಿ ಮೋರ್ಚಾ ವತಿಯಿಂದ ಹಾಗೂ ನಗರಸಭೆ ಸ ಎಲ್ಲ ಸದಸ್ಯರು, ನಮ್ಮ ಬಿಜೆಪಿ ಸದಸ್ಯರಿಂದ ನಾವು ಒಂದು ಎಚ್ಚರಿಕೆ ಅವ್ರಿಗೆ ನೀಡಬೇಕ ನೀಡ್ತೇವೆ ಎಂದು ಈ ಪತ್ರಿಕಾಗೋಷ್ಠಿಯಿಂದ ನಾವು.
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಇ ಶಶಿರಾಜ್, ನಾಗರಾಜ್, ಮುಖಂಡರಾದ ಸುಭಾಷ್, ಶಂಶಾಲಂ ಸೇರಿದಂತೆ ಇತರರಿದ್ದರು.